ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರದ ಮದ್ದೂರು ವನ್ಯಜೀವಿ ವಲಯದಲ್ಲಿ ನಡೆದಿರುವ ದರೋಡೆ ಪ್ರಕರಣ ಪೂರ್ವನಿಯೋಜಿತ ಕೃತ್ಯವಾಗಿದೆ ಎಂದು ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕವಿತಾ ಗುಂಡ್ಲುಪೇಟೆಯಲ್ಲಿ ತಿಳಿಸಿದರು. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯ ಮದ್ದೂರು ವಲಯದಲ್ಲಿ ನಡೆದ ದರೋಡೆ ಘಟನೆ ಸಂಬಂಧ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕೇರಳದ ಕ್ಯಾಲಿಕಟ್ ನಿವಾಸಿ ವಿನು ಹಾಗೂ ಸಮೀರ್ ಎಂಬುವವರು ಆಭರಣ ತಯಾರಿಸಲು ಮಂಡ್ಯದ ರಾಜೇಶ್ ಜ್ಯುವೆಲ್ಲರ್ಸ್ ಮಾಲೀಕರಿಂದ ಎಂಟುನೂರು ಗ್ರಾಂ ಚಿನ್ನದ ಗಟ್ಟಿ ಹಾಗೂ ಐನೂರ ಹದಿನೆಂಟು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರವನ್ನ ಬಂಡೀಪುರ ಮೊಲೆಹೊಳೆ ಮಾರ್ಗವಾಗಿ ಕೇರಳಕ್ಕೆ ಕೊಂಡೊಯ್ಯುತ್ತಿದ್ದ ವೇಳೆ ಎರಡು ಇನೋವಾ ಹಾಗೂ ಒಂದು ಇಟಿಯೋಸ್ ಕಾರಿನಲ್ಲಿ ಬಂದ ದರೋಡೆಕೋರರು ಮೊಬೈಲ್ ನೆಟ್ವರ್ಕ್ ಸಿಗದ ಸ್ಥಳದಲ್ಲಿ ಅಡ್ಡಗಟ್ಟಿ ಬಂಗಾರ ಅಪಹರಿಸಿದ್ದಾರೆ. ದೂರುದಾರ ವಿನು ಹತ್ತಿರದಿಂದ ಹನ್ನೆರಡು ಮಂದಿ ಇದ್ದರು ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ದರೋಡೆಕೋರರ ಪತ್ತೆಗಾಗಿ ಐದು ಜನ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆ ಮಾಡಲಾಗಿದ್ದು, ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಮೇಡಮ್ ಎತ್ತಾ ಇಲ್ಲ. ಹತ್ತು ನಿಮಿಷ ಆಗುತ್ತೆ ಅಂದ್ರೆ ಹೋಗಿದ್ದು ಸರ್ ಮಾಡಿದ್ರಾ?
ಕಂಪ್ಲೇಂಟಲ್ಲಿ ಕೊಟ್ಟಿರೋ ಪ್ರಕಾರ ಒಂದು ಎಂಟು ಎಂಟುನೂರು ಪಾಯಿಂಟ್ ನಾನ್ನೂರು ಮಿಲಿ ಇರುವಂತಹ ಒಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಗಟ್ಟಿ, ಇನ್ನೊಂದು ಐನೂರ ಹದಿನೆಂಟು point three six zero milli ಇರ್ತಕ್ಕಂಥ nine one six twenty two carat ಚಿನ್ನ ಅಂತ ಹೇಳಿ ಅವರ ಈಗ ದೂರಿನಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರಕಾರನೇ ಈಗ ನಾವು ದೂರನ್ನು ದಾಖಲಿಸಿಕೊಂಡು ಪ್ರಕರಣದ ತನಿಖೆಯನ್ನು ಕೈಗೊಂಡಿದ್ದೇವೆ.
ಮೇಡಮ್, ಎಲ್ಲ ನೋಡಿ.
ಪ್ರೀ ಪ್ಲ್ಯಾನ್ಡ್ ಇದೆ ಅಂದರೆ ಅವರು ಎಲ್ಲಿ ಹೋಗ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಮತ್ತು ಯಾವ ಸ್ಥಳದಲ್ಲಿ ಮಾಡಬೇಕು ಅನ್ನುವಂಥದ್ದೆಲ್ಲ ಪೂರ್ವ ನಿಯೋಜಿತವಾಗಿಯೇ ಮಾಡಿದ್ದಾರೆ. ಹಾಗಾಗಿನೇ ಸರಿಯಾಗಿ ದರೋಡೆಯನ್ನು ಮಾಡಿಕೊಂಡು ಅಲ್ಲಿಂದ ಅವರನ್ನು ಕರ್ಕೊಂಡು ಮುಂದೆ ಹೋಗಲಿಕ್ಕೆ ಅವರಿಗೆ ಸಾಧ್ಯ ಆಗಿದೆ.
ಎಷ್ಟು ಜನ ಇದ್ರು?
ಇವರು ಹೇಳ್ತಾ ಇರೋ ಪ್ರಕಾರ ಮೂರು ವಾಹನಗಳಲ್ಲಿ ಬಂದಿದ್ರು, ಸುಮಾರು ಹತ್ತರಿಂದ ಹನ್ನೆರಡು ಜನ ಇದ್ರು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ.
ಇವ್ರು ಎಷ್ಟು ಜನ ಇದ್ರು ಚಿನ್ನ ಕಳ್ಕೊಂಡು ಹೋಗಿ?
ಕಳ್ಕೊಂಡವರು ಇಬ್ರು, ಒಬ್ರು ವಿನು ಅಂತ ಯಾರು ದೂರುದಾರ ಇದ್ದಾರೆ ಅವರು, ಇನ್ನೊಬ್ಬ ಡ್ರೈವರು ಸಮೀರ್ ಅಂತ.
ಮೇಡಮ್, ಎಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ತಿದ್ರು?
ಅದಕ್ಕೆ ತಗೊಂಡು ಹೋಗ್ತಿದ್ದಂತೆ ಚಿನ್ನ ಪರ್ಚೇಸ್ ಮಾಡಿರೋದಲ್ಲ, ಅಂದರೆ ಅವರು ಮಂಡ್ಯದ ಒಬ್ಬ ರಾಜೇಶ್ ಜುವೆಲರ್ಸ್ ಅನ್ನೋರ ಹತ್ರದಿಂದ ನಾವು ತಗೊಂಡು, ಅಂದರೆ ಅದಕ್ಕೆ ಇವರು ಮೇಕಿಂಗ್ ಚಾರ್ಜನ್ನು ತಗೊಂಡು ಆಭರಣ ಮಾಡಿ ವಾಪಸ್ ಕೊಡುವಂಥ ಬಿಸ್ನೆಸ್, ಹಾಗಾಗಿ ಅವ್ರ ಕಡೆಯಿಂದ ತಗೊಂಡು ಹೋಗ್ತಾ ಇದ್ವಿ ಅಂತ ಮಾಹಿತಿ ಹೇಳ್ತಾರೆ.
ಸೂಕ್ತ ದಾಖಲೆ.
ಈಗ ಒಂದು ದಾಖಲಾತಿ ಕೊಟ್ಟಿದ್ದಾರೆ, ನಾವು ಅಲ್ಲಿಂದ ತಗೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು, ಅಂದರೆ ಆ ರಾಜೇಶ್ ಜುವೆಲರ್ಸ್ನವ್ರಿಗೆ ಕಳಿಸಿದ್ದಾರೆ. ಮತ್ತು ಮೂಲ ದಾಖಲಾತಿಗಳನ್ನು ನಾವು ತನಿಖೆ ಸಂದರ್ಭದಲ್ಲಿ ಪಡ್ಕೊಳ್ತೇವೆ.
ಮೇಡಮ್, ಈ ಘಟನೆಗೂ ಮತ್ತೆ ಹಿಂದೆ ನಡೆದಂಥ ದರೋಡೆ ಪ್ರಕರಣಗಳಿಗೆ ಏನಾದ್ರು ಲಿಂಕ್ ಇದೆಯಾ?
ಈಗ ಸದ್ಯಕ್ಕೆ ಸದ್ಯಕ್ಕೆ ಯಾವುದೇ ಲಿಂಕ್ ಸಿಕ್ಕಿಲ್ಲ. ಆದರೆ ಮೋಡಸ್ ನೋಡಿದ್ರೆ ಈ ಮೂರು ವೆಹಿಕಲ್ಗಳಲ್ಲಿ ಬರುವಂಥದ್ದು, ಅಡ್ಡ ಹಾಕಿ ಕಿತ್ಕೊಂಡು ಹೋಗುವಂಥದ್ದೆಲ್ಲ ಹಿಂದೆ ಮಾಡಿರ್ತಕ್ಕಂಥ ಗ್ಯಾಂಗ್ನವರ ಒಂದು ಮೋಡಸ್ ಥರನೇ ಇದೆ. ಆ ಥರದ್ದು ಏನಾದ್ರು ಸಂಬಂಧ ಕಂಡು ಬರುತ್ತಾ ಅಂತ ತನಿಖೆಯಲ್ಲಿ ವೆರಿಫೈ ಮಾಡ್ತಾರೆ. ಕಾರಣ ಇರುವಂತಹ ಪರಿಸ್ಥಿತಿಯಲ್ಲಿ ಚಾಮರಾಜನಗರದಲ್ಲಿ ಬಂದಿಲ್ಲ. ಈಗ ಸೊಸೈಟಿ ಅಂದಮೇಲೆ ಘಟನೆಗಳು ನಡೀತಾ ನಡೆಯುತ್ತೆ, ಅಂದರೆ ಜಗಳ ಆಡೋದಿರ್ಬೋದು, ಕಳ್ತನ ಆಗೋದಿರ್ಬೋದು, ಆ ಥರದ್ದು. ಆದರೆ ಆಗಿರುವ ಕಳ್ಳತನಗಳನ್ನು ಪತ್ತೆ ಹಚ್ತಾ ಇದ್ದೀವಿ. ಮತ್ತು ಏನು ಕೃತ್ಯಗಳಾಗುತ್ತಲ್ಲ ಅದಕ್ಕೆ ಸರಿಯಾದ ಕ್ರಮವನ್ನು, ಸರಿಯಾದ ತನಿಖೆಯನ್ನು ಪೊಲೀಸ್ನವರು ಕೈಗೊಳ್ತಾ ಇದ್ದಾರೆ. ಇಪ್ಪತ್ತ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಫಿರ್ಯಾದುದಾರರಾದಂಥ ವಿನು ಸನ್ ಆಫ್ ಕೃಷ್ಣನ್, ನಲವತ್ತೊಂಬತ್ತು ವರ್ಷ, ಕೊಡವಳ್ಳಿ ಗ್ರಾಮ, ಕ್ಯಾಲಿಕಟ್, ಇವರು ಗುಂಡ್ಲುಪೇಟೆ ಪೊಲೀಸ್ ಠಾಣೆಗೆ ಹಾಜರಾಗಿ ಒಂದು ದೂರನ್ನು ನೀಡಿದ್ದಾರೆ. ಆ ದೂರನ್ನು ಸ್ವೀಕರಿಸಿಬಿಟ್ಟು ಠಾಣೆಯಲ್ಲಿ ಈಗ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ವಿ. ಆ ದೂರಿನಲ್ಲಿ ಅವರು ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಆರೂವರೆ ಸುಮಾರಿನಲ್ಲಿ ಕಡಕೊಳದ ಚೆಕ್ ಪೋಸ್ಟ್, ನಮ್ಮ ಟೋಲ್ ಇದೆಯಲ್ಲ ಅದರ ಹಿಂಭಾಗದಲ್ಲಿ ಚಿನ್ನವನ್ನು ತಗೊಂಡು ನಮ್ಮ ಗಾಡಿಗೆ ತಗೊಂಡು ನಾವು ಅಲ್ಲಿಂದ ಕೇರಳದ ಕಡೆಗೆ ಹೊರಟಿದ್ವಿ ಅಂತ. ಅಂದರೆ ನಮ್ಮದು ಚಿನ್ನವನ್ನು ತಗೊಂಡು ಹೋಗಿ ಆಭರಣಗಳನ್ನು ಮಾಡಿ ವಾಪಸ್ ತಂದು ಕೊಡುವಂಥ ಕೆಲಸ. ಅದನ್ನು ನಾವು ತಗೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮೂಲೆ ಹೊಳೆ ಚೆಕ್ ಪೋಸ್ಟ್ಗೂ ಮುಂಚೆ ಕಾಡಿನಲ್ಲಿ ಎರಡು ಇನ್ನೋವಾ ಮತ್ತು ಒಂದು ಎರ್ಟಿಗಾ ಇಟಿಯೋಸ್ ಗಾಡಿನಲ್ಲಿ ಬಂದು ನಮ್ಮನ್ನು ಅಡ್ಡಗಟ್ಟಿ ನಮ್ಮಿಂದ ಚಿನ್ನವನ್ನು ಕಿತ್ಕೊಂಡು ಹೋಗಿದ್ದಾರೆ. ಆನಂತರ ನಮ್ಮನ್ನು ಕರ್ಕೊಂಡು ಹೋಗಿ ಮೈಸೂರಿನ ವಿರಾಜಪೇಟೆ ರಸ್ತೆ ಅಲ್ಲಿ ಎಲ್ಲೋ ಬಿಟ್ಟು ಬಂದಿದ್ರು ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ. ಹಾಗಾಗಿ ಅವ್ರು ಯಾರು ಈ ಥರ ಮಾಡಿದ್ದಾರೆ ಮತ್ತು ನಮ್ಮ ಚಿನ್ನವನ್ನು ಕದ್ಕೊಂಡು ಹೋಗಿದ್ದಾರೆ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮ ದೂರಿನಲ್ಲಿ ಹೇಳಿರೋದ್ರಿಂದ ನಾವೀಗ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಮಾಡ್ತೀವಿ.